ಕರ್ತನಲ್ಲಿ ಪ್ರೀತಿಯ ಎಲ್ಲ ದೇವಜನರೇ, ತಂದೆಯ ದೇವ್ರ ನಾಮದಲ್ಲೂ ನಮ್ಮ ರಕ್ಷಕರಾದ ಯೇಸು ಕ್ರಿಸ್ತನ ನಾಮದಲ್ಲೂ ನಿಮ್ಮೆಲ್ಲರಿಗೂ ಪ್ರೀತಿಯ ವಂದನೆಗಳು. ಇಡೀ ಮನುಕುಲದ ಪಾಪಕ್ಕೆ ಪರಿಹಾರ ಏನು ಮತ್ತು ಹೇಗೆ? ಈಡು ಬಲಿ ಅಥವಾ ಈಡು ಬಲಿ ಎಂದರೆ ಏನು? ಇಡೀ ಮಾನವ ಕುಲದ ರಕ್ಷಣೆ ಇದೆಯಾ ಅಥವಾ ಕ್ರೈಸ್ತರಿಗೆ ಮಾತ್ರ ರಕ್ಷಣೆನಾ? ಸತ್ಯವೇದ ಏನು ಹೇಳುತ್ತದೆ? ಕ್ರೈಸ್ತರಾದ ನಾವು ಏನು ಹೇಳೋದು? ಪಾಪನೇ ಮಾಡದಲೇ ಇರುವಂಥ ಜನರು ನಮಗೆ ಯಾಕೆ ಅಂತ ಈಡು ಬಲಿ ಅಂತ ಹೇಳ್ತಾರೆ. ನಮ್ಮ ದೇವರುಗಳೇ ನಮಗೆ ಸಾಕು ಅಂತ ಅಂತೀರಾ? ಎಲ್ಲ ಧರ್ಮಗಳಲ್ಲೂ ಇದರ ಬಗ್ಗೆ ಏನಾದರೂ ಆಧಾರ ಇದೆಯಾ? ಮನುಷ್ಯ ಮಾಡಿದ ಪಾಪಕ್ಕೆ ಪ್ರಾಣಿ ಬಲಿನ, ಪಕ್ಷಿ ಬಲಿನ ಅಥವಾ ದೇವದೂತರ ಬಲಿನ? ಎಲ್ಲವನ್ನ ವಾಕ್ಯ ಸಹಿತ ಆಧಾರವಾಗಿ ನಿಮ್ಮ ಮುಂದೆ ಇಡಲಿಕ್ಕೆ ನಾನು ಬರ್ತಾ ಇದ್ದೀನಿ. ನಿಮ್ಮ Tumkur Bible followers YouTube ಚಾನಲ್ನಲ್ಲಿ ಮಾತ್ರ ತಪ್ಪದೇ ವೀಕ್ಷಿಸಿ. ಅತಿ ಶೀಘ್ರದಲ್ಲಿಯೇ ನಿಮ್ಮ ಮುಂದೆ. ವಂದನೆಗಳು.